ಕೈದಾಗ ಹಿಡಿದು ನೋಡ್ರಿ ರೊಟ್ಟಿ ಹೆಂಗೆ ಹೆಂಗೆ ಚಲೋ ನೋಡ್ರಿ.
ಅದೇ ಹೇಳಿದ್ರು ಅವರು ಅದಕ್ಕೆ.
ಅದೇ ಕೈ ಹಿಡಿದು ನೋಡೈತಿ ಅವ್ನಿಗೆ.
ನೋಡ್ರಿ. ಗಂಟೆಗೆ ಎಷ್ಟು ರೊಟ್ಟಿ ಮಾಡ್ತಾರೆ?
ಒಂದ್ ಗಂಟೆಗೆ 200 ರೊಟ್ಟಿ ಮಾಡ್ತದ.
ಒಂದು ಗಂಟೆಗೆ 200 ರೊಟ್ಟಿ ಮಾಡ್ತಾರೆ. ಇದು ವೇಸ್ಟ್ ಆಗಿದ್ ಹಿಟ್ಟ ಮತ್ತೆ ಹಿಂಗೆ ಹಾಕೋತಿರ್ಬೇಕು ಏನಾದ್ರು?
ಹಿಟ್ಟು ಮತ್ತೆ ಇದ್ರೊಳಗೆ ಹಾಕ್ಬೇಕ್ರಿ.
ಅದು ರಿಟರ್ನ್ ಹೋಗೋದಿಲ್ಲ ಏನ್ರಿ?
ಮತ್ತೆ ರಿಟರ್ನ್ ಅದೇ ಕಲ್ಸಿದ ಇರ್ತದಲ್ರಿ, ಕಲ್ಸಿ ಹಿಟ್ಟನು ಹಾಕ್ಬೇಕ್ರಿ, ಅದು ವೇಸ್ಟ್ ಆಗಿ ಹಿಟ್ಟನು ಮೇಲೆ ಹಾಕ್ಬೇಕ್ರಿ.
ಹಾಂ ಹಾಂ ಹಾಂ.
ಇದು ರಿಟರ್ನ್ ಹೋಗೋದು ಇರ್ತದ್ರಿ, ದೊಡ್ಡ
ಇದು ಯಾವ ಜೋಳದ ರೊಟ್ಟಿ?
ರಿಟರ್ನ್ ಮಷಿನ್ ಅವ ಹೆಚ್ಚು ಕಡೆಗೆ.
ಹ್ಞೂ.
ಅದೇ ನಾವು ತೆಗೆದು
ಇದು ಲಾಸ್ಟ್ ಮಷಿನ್, ಸಣ್ಣ ಮಷಿನ್.
ಇದು ಎಷ್ಟದ ರೇಟ್ ಇದ್ರದ್ದು?
ಇದ್ರದ್ದು 56,640 ರೂಪಾಯಿ ಅದ.
ಕ್ಯಾಶ್ ಕೊಡ್ಬೇಕು, ಕ್ಯಾಶ್ ಕೊಟ್ಟು ಹೋಗ್ಬೇಕೇನು ಪೂರ?
ಕ್ಯಾಶ್ನೂ ರೀ, ಫೋನ್ ಪೇ ಮಾಡಿದ್ರು.
ಹಾಂ ಹಾಂ ಹಾಂ.
ಏನ್ ಸಬ್ಸಿಡಿ ಇದು ಅದ ರೀ?
ಸಬ್ಸಿಡಿ ನೀವು ಮಾಡ್ಕೋಬೋದ್ರಿ, ಮೆಷಿನ್ ಮೇಲೆ ಹೋಗ್ತದ್ರಿ. ದೊಡ್ಡ ಮೆಷಿನ್ ದೊಡ್ಡ ಅದು ಇದು ಕೊಡ್ತಾರೆ ಅವರು.
ಸಬ್ಸಿಡಿ ಸಿಗ್ತಾನೆ ಅದಕ್ಕೆ?
ಸಬ್ಸಿಡಿ.
ದೊಡ್ಡ ಮಿಷನ್.
ಟೈಟ್ ಐತ್ರಿ ಪಟ್ಟಾಕು.
ತೋರಿಸ್ತಾರೆ.
ನೀವೆಲ್ಲ ಎಲ್ಲ ಹಾಕ್ಲತ್ತೀರ, ನೀವು ತೋಲತ್ತೀರೇನ್ರಮ್ಮ? ನೀವು ತೋಲತ್ತೀರಿ?
ಅವ್ರು ತಗೊಳಕತ್ತಾರೆ, ನಾವು ಮಾರವ್ರು.
ವ್ಯಾಪಾರ.
ಹಾಂ ಹಾಂ ಹಾಂ.
ಕಂಪ್ನಿಯವ್ರವ್ರಿ.
ನಿಮ್ಗೆ ಅಲ್ಲಿ ಗಂಗಾನಗರದಾಗ ನೋಡೀನ್ರಿ.
ಯಾರಿಗೆ? ಹೌದ್ರಮ್ಮ, ಹೌದು.
ನಾವು ಗಂಗಾನಗರದಾಗ ಇರ್ತೇವ್ರಿ.
ಹೌದೇನ್ರಿ?
ಅಲ್ಲಿ ಜೋಗಿನವ್ರ ಮನೆಗೆ ತೋಟ ತಕೊಂಡೆ ಹೋಗಿಲ್ಲ, ಹೋಗಿರಲ್ಲ ನೀವು?
ಹೌದು ಹೌದಮ್ಮ, ಹೌದು ಹೌದು, ರೇಟ್ ಹೌದಮ್ಮ, ಹೌದ್ರಿ.
ಜೋಕೆ ಜೋಕೆ ಬರ್ಬೋದು.
ನೀವೇನು ಹೌದು, ನೀವು ಇಲ್ಲಿ ಇಲ್ಲಿ ಕೆಲಸ ಮಾಡ್ತೀರ ನಮ್ಮ ಈಗ?
ಇಲ್ಲಿ 2 ತಿಂಗಳಾಯ್ತ್ರಿ ಇಲ್ಲೇ ಸೇರಿ.
ಇಲ್ಲ ಸೇರನ್ರಿ? ಹಾಂ.
ಇದು ಹುಬ್ಳಿದಿಂದ ಬರ್ತಾವ್ರಿ ಇವು.
ಹಾಂ ಹಾಂ.
అంతే, ಸೆಟ್ಟಿಂಗ್ ಏನ್ ಬೇಕು ಸ್ವಲ್ಪ ತೆಳಗಂತ ಇಡ್ರಿ.
ಸೆಟ್ಟಿಂಗ್ನಾಗ ತಳಗಾತೇನ್ರಿ ಅದು?
ಈ ಸೆಟ್ಟಿಂಗ್ನಾಗ ತಳ್ಳಗ ದಮ್ಮ ಇಲ್ಲಿ ಇಡ್ಬೇಕ್ರಿ.
ಹಿಂಗೇನ್ ಮಾಡ್ಲೇಸ ಮಾಡಕ?
తెల్లగా ಬಂದ ನೋಡಿ.
ಅಷ್ಟ್ ತಳಗ್ನು ಇದು ಆಗಲ್ರಿ.
ಸ್ವಲ್ಪ ಇಷ್ಟೇ ಇದಿರ್ಬೇಕು.
ಬೋರೆ ಇರ್ಬೇಕ್ರಿ. ಈಗ ತಳಗ್ ಮಾಡಿ ನೋಡ್ರಿ.
ಚಿಕ್ಕಿ ಸ್ವಲ್ಪ ಇಟ್ಕೊಂಡ್ರೆ ಬೆಲ್ಟ್ ಹೋಗ್ತದೆ.
ತಳಗ್ ಮಾಡಿ ನೋಡ್ರಿ ಅಂದ್ರ ಆ ಹೊಂಚನ್ಯಾಗ
ఇది ಸ್ವಲ್ಪ ఏదలే ఆడ ಸ್ವಲ್ಪ ఏది లేదు.
ಇದು ಕೋಸದ ಅಂತೆ.
ಇದು కట్ చేసేది అంతే, ఆడ పెట్టేసేది.
ಹಿಂಗೆ ಅದೇ అంటున్నా.
ಅವು ಫಿಟ್ ಮಾಡ್ಕೇದು.
ಇಲ್ರಿ.
ಫಿಟ್ ಮಾಡ್ರ ಬೆಲ್ಟ್
ಇದು ತೆಳ್ಳಗಾದ್ರೆ ಬೆಲ್ಟಕ್ ಏನನ್ನ ಪ್ರಾಬ್ಲಮ್ ಆಗ್ತದೆ?
ఎక్కడ
ಇಲ್ಲ, ಇಲ್ರಿ.
ಏನಾಗಲ್ಲ.
ಈ ಕಡೆ ಬಿಟ್ಟು.
ಯಾವ್ದು ಬೇಡ ಬೇಕು?
ಇವ್ ರೊಟ್ಟಿ ಅವಾಗ ಹಿಡಿದ್ರೆ ಕಡಿತ ಕಡದ್ ಬೀಳ್ತಾವ, ಇದು ಯಾಕೆ ಕಡದ್ ಬೀಳಲ್ಲ?
ಇದಂಟ ಬಿಡ್ತೀವಿ.
ಕಡದ್ ಬೀಳಲ್ರಿ, ಜಿಗೆಗೆ ನಾತೇವಲ್ರಿ.
ಜಿಗೆ ಹಾಕ್ತಾ ಇರ್ತೀರ?
ಜಿಗೆಗೆ ಕಲ್ಸ್ಬೇಕ್ರಿ ಅದು.
ಅದೇ ಹೇಳತ್ತೀನಿ ನಾನು.
ಬಿಸಿನೀರ ಕಲ್ಸಿದಿರ್ತದಲ್ಲ.
ಹಾಂ ಹಾಂ.
ಅದ್ರ ಬಿಸಿನೀರಾಗ ಕಲಸಿದ್ರೆ ಕಟ್ಟಾಗಿ ಬಿಡಲ್ಲ.
ಏನ್ ಕಟ್ ಆಗಲ್ರಿ, ರೊಟ್ಟಿ ಏನೂ ಆಗಲ್ರಿ. ಯಾವ ತಕ ಇಟ್ರುನು ಒಂದ್ ತಾಸ 2 ತಾಸ ಇಟ್ರುನು
కంటాల్సిన వస్తుంది కదా.
దానికి మీకు లేపాలి అట్లా అయితే.
టిక్ టిక్ మినికి లేదు దాన్ని.
దాని మీద
ಇದು ಎಷ್ಟು ಇಂಚ್ ಅಂದಾರ ಇದು?
ఏంటంటే?
ಇದು ಎಷ್ಟು?
ಇದು 11 ಇಂಚ್ ಅದ. ಹಂಚನ್ಯಾಗ ಬಿದ್ರಪ್ಲೇನೆ 10 ಇಂಚ್.
తీసుకుంటారు గిడ వస్తుంది, నువ్వు గిడ తీసుకున్నది.
ಸುಮ್ ಹಿಟ್ಟು ಕಲ್ಸದ ಅಲ್ಲ ಹಾಕ್ಬಿಡೋದು ಅಟ್ಟ ಕೆಲಸ.
ಹಾ ರೀ, ಹಿಟ್ಟು ಕಲ್ಸೋದ್ರಿ.
ಮನೆಂದ ಮಿಷಿನ್ಗೆ ಮನೆಂದ ಕರೆಂಟೇ ನಡೀತದೆ.
మళ్ళీ ముదురుతుంది.
ಅದೇ ಅದೇ ಹೇಳತ್ತೀನಿ ನಾನು.
ತ್ರೀ ಫೇಸ್.
ತ್ರೀ ಫೇಸ್ ಇದೆ.
బెల్ట్ సీదా అక్కడక్కడ అవుతుంది.
చేతి మీద వేసుకుంటారు. ఇట్లా తీయాలి, సాఫ్ తీసుకొని ఒక గిన్నెలో వేయాలి.
ಅದ್ ನಟ್ ನಟ್ ದಪ್ಪ ನಟ್ ಹಾ.
అది పాన.
ಆಯ್ತು, ಆಮೇಲೆ ಆಮೇಲೆ ಆಮೇಲೆ.
ధీరే ధీరే కాదు.